ನಮಸ್ಕಾರ, ವೆರಿ ಗುಡ್ ಮಾರ್ನಿಂಗ್. ನೀವು ನೋಡ್ತಾ ಇದ್ದೀರಾ Ashwaveega ನ್ಯೂಸ್ ಬ್ಲಾಸ್ಟ್. ನಾನು ಸಂತೋಷ್ ಕಶ್ಯಪ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. 3 ಪ್ರಕರಣ, 5 ಗಂಟೆ ವಿಚಾರಣೆ, ಹತ್ತಾರು ಪ್ರಶ್ನೆ. ಖಾಕಿ ಎನ್ಕ್ವೈರಿಗೆ ಥಂಡ ಹೊಡೆದ ಯೂಟ್ಯೂಬರ್ ಇಂದು ಬೆಳ್ತಂಗಡಿ ಠಾಣೆಗೆ ಸಮೀರ್ ಹಾಜರ್. ಬುರುಡೆ ರಹಸ್ಯ ಭೇದಿಸಲು ಮುಂದಾದ ಎಸ್ಐಟಿ, ಷಡ್ಯಂತ್ರ ಸೂತ್ರಧಾರಿಗಳ ಬೆನ್ನು ಬಿದ್ದ ತನಿಖಾಧಿಕಾರಿ. ಇಂದು ಚಿನ್ನಯ್ಯ ವಿಚಾರಣೆ, ಹಲವರಿಗೆ ಟೆನ್ಷನ್. Dharmasthala ಬಗ್ಗೆ ಅಪಪ್ರಚಾರಕ್ಕೆ ಆಕ್ರೋಶ. ಧಾರ್ಮಿಕ ಕ್ಷೇತ್ರಕ್ಕೆ ಬಿಜೆಪಿಯಿಂದ ಮುಂದುವರಿದ ಜಾಥಾ. ಮತ್ತೊಂದೆಡೆ ಜೆಡಿಎಸ್ ನಾಯಕರಿಂದಲೂ ಬೃಹತ್ ರ್ಯಾಲಿ. ಡಿಕೆ ಏನ್ ಮಾಡಿದ್ರು ಸರಿ, ನಾವು ಮಾಡಿದ್ರೆ ತಪ್ಪು. ಆರ್ಎಸ್ಎಸ್ ಪ್ರಾರ್ಥನಾ ಗೀತೆ ಪ್ರಸ್ತಾಪಿಸಿ ಆಕ್ರೋಶ. ಸಮಯ ಬರಲಿ, ಸರಿಯಾಗಿ ಉತ್ತರ ಕೊಡ್ತೇನೆ ಎಂದ ರಾಜಣ್ಣ. Tungabhadra ಜಲಾಶಯ ಗೇಟ್ಗಳು ಜಾಮ್. TB Dam ಗೆ ಬಿಜೆಪಿ ನಾಯಕರ ನಿಯೋಗ ಭೇಟಿ. ನೀರಿನ ಸಂಗ್ರಹಣೆ ಬಗ್ಗೆ ಅಧಿಕಾರಿಗಳಿಂದ ಮಾಹಿತಿ ಸಂಗ್ರಹ. ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ 2012ರಲ್ಲಿ ಆದಂತಹ ಸೌಜನ್ಯ ಅತ್ಯಾಚಾರ ಮತ್ತು ಕೊಲೆ ನಂತರದಲ್ಲಿ ಹೋರಾಟ ಶುರುವಾಗತ್ತೆ. ಅದಕ್ಕೆ ಪುಷ್ಟಿ ನೀಡುವಂತೆ ಮತ್ತು ಇತ್ತೀಚಿನ ಧರ್ಮಸ್ಥಳದ ಎಲ್ಲ ಬೆಳವಣಿಗೆಗಳಿಗೂ ತನ್ನ ಎಐ ವಿಡಿಯೋ ಮುಖಾಂತರ ಯೂಟ್ಯೂಬ್ನಲ್ಲಿ ವಿಡಿಯೋ ಮಾಡಿದ್ದಂತಹ MD ಸಮೀರ್ಗೆ ಖಾಕಿ ನೋಟಿಸ್ ನೀಡಿತ್ತು ಮತ್ತು ನಿನ್ನೆ ವಿಚಾರಣೆಗೆ ಹಾಜರಾಗಿದ್ರು. ನಿನ್ನೆ 5 ತಾಸುಗಳ ವಿಚಾರಣೆ, ಇಂದು ಸಮೀರ್ಗೆ ಗ್ರಿಲ್. ಇಂದು ಯೂಟ್ಯೂಬರ್ ಬುರುಡೆ ಸಮೀರ್ ವಿಚಾರಣೆ ಆಗ್ತಾ ಇದೆ. ಇವತ್ತು ಕೂಡ ಕರೆದಿದ್ದಾರೆ ಖಾಕಿ ಸಮೀರನ್ನ. ಎಐ ವಿಡಿಯೋ ಬಳಸಿ ಧರ್ಮಸ್ಥಳದ ವಿಚಾರವಾಗಿ ಕ್ಷೇತ್ರದ ಬಗ್ಗೆ ನಿಂದನೆಯನ್ನ ಮಾಡಿದ್ದ. ವಿಡಿಯೋ ಮೇಕಿಂಗ್ನಿಂದ ಅಪ್ಲೋಡ್ನವರೆಗೂ ಕೂಡ ಎಲ್ಲ ವಿಚಾರಗಳನ್ನ ಈತನಿಂದ ಬಾಯಿ ಬಿಡಿಸುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಧರ್ಮಸ್ಥಳದಲ್ಲಿ ಸಾವಿರಾರು ಮಹಿಳೆಯರ ರೇಪ್ ಮತ್ತು ಕೊಲೆ ಆಗಿದೆ ಅಂತ ಆರೋಪ ಮಾಡಿದ್ದ. ಬೆಳ್ತಂಗಡಿ ಪೊಲೀಸ್ ಠಾಣೆ ತನಿಖಾಧಿಕಾರಿ ನಾಗೇಶ್ರಿಂದ ವಿಚಾರಣೆ ನಡೆಸಲಾಗ್ತಾ ಇದೆ.
ನಿನ್ನೆ ಸತತ 5 ಗಂಟೆಗಳ ವಿಚಾರಣೆ. ಇವತ್ತು ಕೂಡ ಸಮೀರ್ಗೆ ಖಾಕಿ ಬುಲಾವ್ ನೀಡಿದೆ. ಇವತ್ತು ಕೂಡ ಯೂಟ್ಯೂಬರ್ ಸಮೀರ್, ಬುರುಡೆ ಸಮೀರ್ನ ವಿಚಾರಣೆ ಆಗ್ತಾ ಇದೆ. ಎಐ ವಿಡಿಯೋ ಬಳಸಿ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ನಿಂದನೆಯನ್ನ ಮಾಡಿದ್ದ ಎಲ್ಲ ವಿಚಾರಗಳನ್ನ ಕೆದಕ್ತಾ ಇದ್ದಾರೆ. ವಿಡಿಯೋ ಮೇಕಿಂಗ್ನಿಂದ ಅಪ್ಲೋಡ್ನವರೆಗೂ ಕೂಡ ವಿಚಾರಣೆ. ಈತ ಬಹುದೊಡ್ಡ ಆರೋಪವನ್ನ ಮಾಡಿದ್ದಂಥದ್ದು. ಧರ್ಮಸ್ಥಳದಲ್ಲಿ ಇಲ್ಲಿಯ ತನಕ ಹಲವಾರು ವರ್ಷಗಳಿಂದ ಸಾವಿರಾರು ಮಹಿಳೆಯರ ರೇಪ್ ಮತ್ತು ಕೊಲೆ ಆಗಿದೆ ಅಂತ. ಹೀಗಾಗಿ ಇದೇ ವಿಚಾರವನ್ನು ಮುಂದಿಟ್ಟುಕೊಂಡು ತನಿಖಾಧಿಕಾರಿ ನಾಗೇಶ್ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಈತನ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ನಿನ್ನೆ ಸತತ 5 ಗಂಟೆಗಳ ವಿಚಾರಣೆ. ಇವತ್ತು ಕೂಡ ಬೆಳಗ್ಗೆ 10 ಗಂಟೆಗೆ ಈತನನ್ನ ಎನ್ಕ್ವೈರಿಗೆ ಬರೋದಕ್ಕೆ ಕರೆದಿದ್ದಾರೆ. ಎಲ್ಲರಿಗೂ ಸಹಜವಾಗಿ ಇದ್ದಂಥ ಪ್ರಶ್ನೆ, ಈತನ ಬಳಿ ಏನು ದಾಖಲೆಗಳಿದ್ದಾವೆ, ಈತ ಯಾವ ಮಾಹಿತಿ ಮೇಲೆ ಎಐ ವಿಡಿಯೋಗಳನ್ನು ಮಾಡ್ತಾ ಇದ್ದಾನೆ, ಏನಿ ದೂತಾ ಪೇಜ್ನಲ್ಲಿ ವಿಡಿಯೋ ಹೇಗೆ ಮಾಡ್ದ ಅಂತ. ಇವತ್ತು ಬೆಳಗ್ಗೆ 10 ಗಂಟೆಗೆ ಮತ್ತೆ ಸಮೀರ್ ಎನ್ಕ್ವೈರಿ ಆಗ್ತಾ ಇದೆ. ಎಐ ವಿಡಿಯೋಗೆ ಎಲ್ಲಿಂದ ಮಾಹಿತಿ ಪಡೆದಿದ್ದಾರೆ ಅಂತ ಪ್ರಶ್ನೆ. ನಿಮ್ಮ ಆರೋಪಗಳಿಗೆ ನಿಮ್ಮ ಬಳಿ ಏನೆಲ್ಲ ದಾಖಲೆಗಳಿದ್ದಾವೆ ಅನ್ನುವಂಥ ಪ್ರಶ್ನೆ ಆತನಿಗೆ. ಮತ್ತು ವಿಡಿಯೋ ಎಡಿಟಿಂಗ್ಗೆ ನೀವು ಬಳಸಿದ್ದಂತಹ ಎಲೆಕ್ಟ್ರಿಕ್ ಡಿವೈಸ್ ಯಾವುದು ಅನ್ನುವಂಥ ಪ್ರಶ್ನೆಗಳನ್ನ ಸಮೀರ್ಗೆ ಕೇಳ್ತಾ ಇದ್ದಾರೆ. ಇದೆಲ್ಲದರ ಜೊತೆಗೆ ಆತ ಮಾಡಿರುವಂತಹ ಆರೋಪಗಳಿಗೆ ದಾಖಲೆಗಳು ಏನಿದೆ ಅನ್ನುವಂಥ ಪ್ರಶ್ನೆಯನ್ನ ತನಿಖಾಧಿಕಾರಿ ಕೇಳ್ತಾ ಇದ್ದಾರೆ. ನಿನ್ನೆ ಬೆಳಗ್ಗೆ 10 ಗಂಟೆಗೆ ಬರೋದಕ್ಕೆ ನೋಟಿಸ್ ಕೊಡಲಾಗಿತ್ತು. ಆದರೆ ಮಧ್ಯಾಹ್ನ 1 ಗಂಟೆಗೆ ಸಮೀರ್ ವಕೀಲರ ಜೊತೆಗೆ ಬಂದಿದ್ದ. ಇವತ್ತು ಕೂಡ ವಕೀಲರ ಜೊತೆ MD Sameer ಆಗಮಿಸುವಂತಹ ಸಾಧ್ಯತೆ ಇದೆ. ಈಗಾಗಲೇ ಹಲವಾರು ಬಾರಿ ನೋಟಿಸ್ ಕೊಟ್ಟಿದ್ರು ಕೂಡ ವಿಚಾರಣೆಗೆ ಹಾಜರಾಗಿರಲಿಲ್ಲ. ನಿನ್ನೆ ಟೆನಿಕಾಸ್ಟ್ ಈತ ವಿಚಾರಣೆಗೆ ಹಾಜರಾಗಬೇಕಾಗಿತ್ತು. ಹೀಗಾಗಿ ಮಧ್ಯಾಹ್ನ 1 ಗಂಟೆಗೆ ಬಹಳ ಸ್ಟೈಲಿಶ್ ಆಗಿ ಶೇಡ್ಸ್ ಹಾಕೊಂಡು ಕೈಯಲ್ಲಿ ಒಂದಷ್ಟು ದಾಖಲೆಗಳು ಇಟ್ಕೊಂಡಿದ್ದೇನೆ ಅನ್ನುವಂಥ ರೀತಿಯಲ್ಲಿ ಕೈಯಲ್ಲಿ ಪುಸ್ತಕಗಳನ್ನು ಇಟ್ಟುಕೊಂಡು ವಕೀಲರ ಜೊತೆಗೆ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ವಿಚಾರಣೆಗೆ ಹಾಜರಾಗ್ತಾನೆ MD Sameer. ನಿನ್ನೆ ತನಿಖಾಧಿಕಾರಿ ಹಲವಾರು ಪ್ರಶ್ನೆಗಳನ್ನ ಈತನ ಮುಂದೆ ಸತತ 5 ಗಂಟೆಗಳ ವಿಚಾರಣೆಯಲ್ಲಿ ಇಟ್ಟಿದ್ದಾರೆ.
ಯಾರಿಗೂ ಸಿಗದಂಥ ಮಾಹಿತಿ, ನಿಖರವಾದಂಥ ಮಾಹಿತಿ ಈತನಿಗೆ ಸಿಗೋದಕ್ಕೆ ಹೇಗೆ ಸಾಧ್ಯವಾಯಿತು ಅನ್ನುವಂಥ ಪ್ರಶ್ನೆ, ಕುತೂಹಲ ಜನಸಾಮಾನ್ಯರಲ್ಲೂ ಇತ್ತು. ಪಬ್ಲಿಕ್ ಡೊಮೈನ್ನಲ್ಲಿ ಸಿಗುವಂತಹ ವಿಚಾರಗಳ ಹೊರತು ಮಿಕ್ಕಂತಹ ವಿಚಾರಗಳ ಬಗ್ಗೆ ಪ್ರಶ್ನೆ. ಒಟ್ಟು 3 ಕೇಸ್ನಲ್ಲಿ ಯೂಟ್ಯೂಬರ್ ಸಮೀರ್ ವಿಚಾರಣೆ ಆಗ್ತಾ ಇದೆ ಇವತ್ತು. ನಿನ್ನೆ 2 ಪ್ರಕರಣದಲ್ಲಿ ವಿಚಾರಣೆಯನ್ನ ನಡೆಸಿದ್ರು ಪೊಲೀಸರು. ಇವತ್ತು ಒಟ್ಟಾರೆಯ 3 ಕೇಸ್ಗಳ ಬಗ್ಗೆ ಸಮೀರ್ನ ವಿಚಾರಣೆ ಆಗಲಿಕ್ಕಿದೆ. ಈತ ಮಾಡಿರುವಂತಹ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ವಿಡಿಯೋಗಳು ಜೊತೆಗೆ ಧರ್ಮಸ್ಥಳದಲ್ಲಿ ಖಾಸಗಿ ಚಾನೆಲ್ ವರದಿಗಾರನ ಮೇಲೆ ಹಲ್ಲೆ ಆಗಿತ್ತು ಮತ್ತು ಬೆನಕ ಆಸ್ಪತ್ರೆ ಬಳಿ ಆದಂತಹ ಗಲಾಟೆ ಸಂಬಂಧವಾಗಿ ಸಮೀರ್ ವಿಡಿಯೋ ಮಾಡಿದ್ದ. ಹೀಗಾಗಿ ಅದೇ ವಿಚಾರಗಳನ್ನು, ಆ 3 ಕೇಸ್ಗಳ ವಿಚಾರಗಳನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ. ದಾಖಲೆಗಳನ್ನಿಟ್ಟು ಪ್ರಶ್ನೆ ಕೇಳಿದ್ರು ಸಮೀರ್ಗೆ. ಇವತ್ತು ಮತ್ತೆ ತನಿಖಾಧಿಕಾರಿಯಿಂದ ವಿಚಾರಣೆ. ವಿಡಿಯೋ ಎಡಿಟಿಂಗ್ಗೆ ಬಳಸಿದ್ದಂತಹ ಕಂಪ್ಯೂಟರ್ ಯಾವುದು ಮತ್ತು ಈತನ ಮೊಬೈಲನ್ನು ವಶಕ್ಕೆ ಪಡಿತಾ ಇದ್ದಾರೆ ಬೆಳ್ತಂಗಡಿ ಪೊಲೀಸರು. ನಿನ್ನೆ 2 ಪ್ರಕರಣಗಳ ಬಗ್ಗೆ, ಇವತ್ತು 3 ಕೇಸ್ಗಳ ಬಗ್ಗೆ MD ಸಮೀರ್ಗೆ ಖಾಕಿ ಡ್ರಿಲ್ ಮಾಡೋದಕ್ಕೆ ಸಿದ್ಧತೆ ಮಾಡಿಕೊಂಡಿದೆ. ಪಬ್ಲಿಕ್ ಡೊಮೈನ್ನಲ್ಲಿ ಇರುವಂತಹ ವಿಚಾರಗಳನ್ನು ಹೊರತುಪಡಿಸಿ ಪೊಲೀಸರಿಗೆ ಇರುವಂತಹ ಮಾಹಿತಿಗಳು, ಕೋರ್ಟ್ನಲ್ಲಿ ಸಿಗುವಂತಹ ಮಾಹಿತಿಗಳ ರೀತಿಯಲ್ಲಿ MD Sameer ತನ್ನ ದೂತ ಸಭೆ ಅನ್ನುವಂಥ ದೂತ ಪೇಜ್ನಲ್ಲಿ, ಯೂಟ್ಯೂಬ್ನಲ್ಲಿ ನಿಖರವಾಗಿ ನನಗೆಲ್ಲ ವಿಚಾರಗಳು ಗೊತ್ತಿದೆ ಅನ್ನುವಂಥ ರೀತಿಯಲ್ಲಿ ಜನಗಳನ್ನು ಹುಚ್ಚೆಬ್ಬಿಸಬೇಕು, ಬೀದಿಗಿಳಿರಿ, ನ್ಯಾಯವನ್ನು ಕೊಡಿಸೋಣ ಮತ್ತು ದೊಡ್ಡ ದೊಡ್ಡ ಆರೋಪವನ್ನು ಕ್ಷೇತ್ರದ ಖಾವಂದರ ಮೇಲೆ, ಕ್ಷೇತ್ರದ ಮೇಲೆ ಈತ ಮಾಡಿದ್ದ. ಮಾಡಿದ ಮೇಲೆ ದಾಖಲೆ ಕೊಡಲೇಬೇಕಲ್ವ? ಹೀಗಾಗಿ ವಿಚಾರಣೆಗೆ ಕರೆದಿದ್ದಾರೆ. ನೀನೇನೇನು ಹೇಳಿದ್ಯಲ್ಲಪ್ಪ, ಎಲ್ಲ ದಾಖಲೆಗಳನ್ನು ನಮ್ಮ ಮುಂದೆ ಕೊಡು ಅಂತ ಒಂದೊಂದಾಗಿ ನಿರಂತರವಾದ ಗಂಟೆಗಟ್ಟಲೆ ವಿಚಾರಣೆಯಲ್ಲಿ ಈತನ ಮುಂದೆ ಪ್ರಶ್ನೆಗಳ ಸುರಿಮಳೆಯನ್ನೇ ತನಿಖಾಧಿಕಾರಿ ಇಡ್ತಾ ಇದ್ದಾರೆ. ನಿನ್ನೆ 2 ಕೇಸ್ಗಳ ಬಗ್ಗೆ, ಇವತ್ತು ಅಲ್ಲಿ ನಡೆದಂತಹ 3 ಕೇಸ್ಗಳ ವಿಚಾರವನ್ನೇ ವಿಡಿಯೋ ಮಾಡಿದ್ದ ಸಮೀರ್. ಹೀಗಾಗಿ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳು, ಒಂದು ರೀತಿಯಲ್ಲಿ ಥಂಡ ಹೊಡೆದು ಬಿಟ್ಟಿದ್ದಾನೆ ಮಿಸ್ಟರ್ MD Sameer. 4 ಗೋಡೆಗಳ ಮಧ್ಯ ಕ್ಯಾಮೆರಾ ಮುಂದೆ ಮಾತಾಡ್ದಂಗೆಲ್ಲ ದಾಖಲೆಗಳನ್ನು ಇಟ್ಟು ಮಾತಾಡಬೇಕು ಅಂತ.
ಬುರುಡೆಗಳನ್ನ ಹೊರತೆಗೆದು ತೋರಿಸ್ತೀನಿ ಅಂತ ಇಷ್ಟು ದಿವಸ ಬುರುಡೆ ಬಿಟ್ಟಂತಹ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಈಗಾಗಲೇ ಬಂಧನ ಆಗಿದ್ದಾನೆ. ಚಿನ್ನಯ್ಯನ ನಿರಂತರವಾದಂತಹ ವಿಚಾರಣೆಯನ್ನು ಕೂಡ SIT ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಇದೀಗ ಚಿನ್ನಯ್ಯನ ವಿಚಾರಣೆ ಬೆನ್ನಲ್ಲೇ ಹಲವರಿಗೆ, ಈತನ ಹಿಂದೆ ನಿಂತಿರುವಂಥವರಿಗೆ, ಕಾಣದ ಕೈಗಳು ಏನು ಕೆಲಸ ಮಾಡಿದ್ದಾವಲ್ಲ ಇವರೆಲ್ಲರಿಗೂ ಕೂಡ ಒಂದು ರೀತಿಯಲ್ಲಿ ಹೆದರಿಕೆ ಢವಢವ ಶುರುವಾಗ್ಬಿಟ್ಟಿದೆ. ಈತ ಹೇಳುವಂತಹ ಹೇಳಿಕೆ ಮತ್ತು ನೀಡುವಂತಹ ಮಾಹಿತಿ ಮೇಲೇನೆ ಹಲವರ ಭವಿಷ್ಯ ನಿಂತಿರುವಂಥದ್ದು. ಬುರುಡೆ ರಹಸ್ಯ ಭೇದಿಸೋದಕ್ಕೆ SIT ಅಧಿಕಾರಿಗಳು ಮುಂದಾಗಿದ್ದಾರೆ. 2 ವರ್ಷದಿಂದ ಚಿನ್ನಯ್ಯ ಜೊತೆ ಸಂಪರ್ಕದಲ್ಲಿದ್ದಂಥವರು ಯಾರು? SIT ಅಧಿಕಾರಿಗಳು ಇದರ ಮೂಲವನ್ನೇ ಭೇದಿಸೋದಕ್ಕೆ ಸಿದ್ಧತೆಯನ್ನ ನಡೆಸಿಕೊಳ್ತಾ ಇದ್ದಾರೆ. ಈತನ ಹಿಂದೆ ನಿಂತಿರುವಂಥವರು ಯಾರು? ಯಾರ್ಯಾರ ಜೊತೆ ದೂರುದಾರ ಚಿನ್ನಯ್ಯ ಮಾತನಾಡಿದ್ದ ಮತ್ತು ಈತನ ಫ್ರಮ್ ಪಾಸ್ಟ್ 2 years travel ಹಿಸ್ಟರಿಯನ್ನು ಸಂಗ್ರಹಿಸ್ತಾ ಇದ್ದಾರೆ SIT ಅಧಿಕಾರಿಗಳು. ದೂರುದಾರ ಚಿನ್ನಯ್ಯ ಬಾಯಿ ಬಿಟ್ರೆ ಹಲವರಿಗೆ ಸಂಕಷ್ಟ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಇದರ ಜೊತೆಗೆ ಚಿನ್ನಯ್ಯನ ಬ್ಯಾಂಕ್ ಖಾತೆಯ ಪರಿಶೀಲನೆಗೆ ಮುಂದಾಗಿದ್ದಾರೆ SIT ಅಧಿಕಾರಿಗಳು. ಷಡ್ಯಂತ್ರದ ಸೂತ್ರಧಾರಿ ಹಿಂದೆ ಬಿದ್ದಿದ್ದಾರೆ SIT ಅಧಿಕಾರಿಗಳು. ಧರ್ಮಸ್ಥಳದಿಂದ ಈತ ಏನು ಹೊರಗೆ ಹೋದ, ಅದಾದ ನಂತರದಲ್ಲಿ ಯಾರ ಜೊತೆ ಸಂಪರ್ಕದಲ್ಲಿದ್ದ ಅನ್ನುವಂಥ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದಾರೆ. ಮತ್ತು ಒಂದಷ್ಟು ಆರೋಪಗಳು ಬಂದಂಥ ನಿಟ್ಟಿನಲ್ಲಿ ಈತನಿಗೆ ಹಣದ ಆಮಿಷ ಒಡ್ಡಲಾಗಿದೆ. ಈತ ಯಾರ್ಯಾರಿಂದಲೋ ದುಡ್ಡನ್ನು ಪಡೆದುಕೊಂಡಿದ್ದಾನೆ. ಹೀಗಾಗಿ ಈತನ ಬ್ಯಾಂಕ್ ಖಾತೆಯನ್ನು ಕೂಡ ಪರಿಶೀಲಿಸ್ತಾ ಇದ್ದಾರೆ SIT ಅಧಿಕಾರಿಗಳು. ಜೊತೆಗೆ ಕಳೆದ 2 ವರ್ಷದಿಂದ ಈತ ಎಲ್ಲೆಲ್ಲಿ ಓಡಾಡಿದ್ದ, ರಾಜ್ಯ ಮತ್ತು ಅಂತರ್ರಾಜ್ಯ, ಹೀಗಾಗಿ ಕಳೆದ 2 ವರ್ಷಗಳ ಟ್ರಾವೆಲ್ ಹಿಸ್ಟರಿಯನ್ನು ಸಂಗ್ರಹಿಸ್ತಾ ಇದ್ದಾರೆ. ಜೊತೆಗೆ ಈತ ಚಿನ್ನಯ್ಯ ಯಾರ್ಯಾರ ಸಂಪರ್ಕದಲ್ಲಿದ್ದ, ಯಾರ ಯಾರ ಜೊತೆ ದೂರವಾಣಿಯಲ್ಲಿ ಮಾತನಾಡಿದ್ದ ಮತ್ತು ಈತನೇ ಹೇಳಿರುವಂತೆ ಇತ್ತೀಚಿನ ಒಂದು ಖಾಸಗಿ ಸಂದರ್ಶನದಲ್ಲಿ ಈತ ಬಾಯಿ ಬಿಟ್ಟಿರುವಂಥದ್ದು, ಸೌಜನ್ಯ ಕೇಸ್ನ ನಂತರದಲ್ಲಿ ನನಗೆ ಕೊಡಬೇಕಾದಂಥ ದುಡ್ಡನ್ನು ಕೊಡದೆ PF amount ಅನ್ನುವಂಥದ್ದು 3 ಲಕ್ಷದ ಚಿಲ್ಲರೆ ಎಷ್ಟೋ ಹಣ ಬರಬೇಕಿತ್ತಂತೆ ಈತ ಚಿನ್ನಯ್ಯಗೆ. ಆದರೆ ತರಾತುರಿಯಲ್ಲಿ ಈತನಿಗೆ 50,000 ಹಣವನ್ನು ಕೊಟ್ಟು ಈತನನ್ನು ಧರ್ಮಸ್ಥಳದಿಂದ ಓಡಿಸಲಾಗತ್ತಂತೆ. ಹೀಗಾಗಿ ಧರ್ಮಸ್ಥಳವನ್ನ ಬಿಟ್ಟ ನಂತರದಲ್ಲಿ ಈತ ಎಲ್ಲಿದ್ದ, ಯಾರ ಸಂಪರ್ಕದಲ್ಲಿದ್ದ, ಯಾರಾದರೂ ಈತನಿಗೆ ಫೀಡ್ ಮಾಡಿ ಒಂದು ರೀತಿಯಲ್ಲಿ ಧೈರ್ಯವನ್ನು ತುಂಬಿ ಇಲ್ಲದಿರುವಂತಹ ವಿಚಾರವನ್ನ ಮುನ್ನೆಲೆಗೆ ತರುವಂತಹ ಕೆಲಸವನ್ನು ಮತ್ತು ಕ್ಷೇತ್ರದ ವಿರುದ್ಧ ಕಳಂಕ ತರುವಂತಹ ಕೆಲಸಕ್ಕೆ ಮುಂದಾಗಿ ಈತನ ಹಿಂದೆ ಇರುವಂತಹ ಮಾಸ್ಟರ್ ಮೈಂಡ್ ಯಾರಿದ್ದಾರೆ, ಸೂತ್ರಧಾರಿಗಳು ಇಷ್ಟೆಲ್ಲಕ್ಕೂ ಅನ್ನುವಂಥ ಒಂದು ಮೂಲವನ್ನು ಕೆದಕುವಂತಹ ಕೆಲಸಕ್ಕೆ ಇದೀಗ SIT ಅಧಿಕಾರಿಗಳು ಮುಂದಾಗ್ತಾ ಇದ್ದಾರೆ. ಈ ಮಧ್ಯದಲ್ಲಿ ಈತ ಯಾರ ಹೆಸರು ಬಾಯಿ ಬಿಡ್ತಾನೆ ಅನ್ನುವಂಥದ್ದೇ ಕುತೂಹಲಕಾರಿ ವಿಚಾರ.
ಪ್ರತಿಪಕ್ಷವಾದಂಥ ಬಿಜೆಪಿ ನಾವು ಸದಾ ಧರ್ಮದ ಪರ, ನಾವು ಧರ್ಮಸ್ಥಳವನ್ನು ಉಳಿಸುವಂಥ ಕೆಲಸ ಮಾಡ್ತೀವಿ ಅಂತ ಈಗಾಗಲೇ ಹಲವಾರು ಬೃಹತ್ ಪ್ರತಿಭಟನೆಗಳನ್ನು ಹಮ್ಮಿಕೊಂಡಿದ್ದಾರೆ. ಧರ್ಮಸ್ಥಳದ ಎಡೆಗೆ ಎಲ್ಲರೂ ಕೂಡ ಧರ್ಮಸ್ಥಳ ಚಲೋ ಯಾತ್ರೆ ಅನ್ನುವಂಥ ಒಂದು ಯಾತ್ರೆಯನ್ನ, ಜಾಥಾವನ್ನ ಹಮ್ಮಿಕೊಂಡಿದ್ದಾರೆ. ಅದು ಈಗ ಬಿಜೆಪಿಯಿಂದ ಮುಂದುವರಿತಾ ಇದೆ. ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಿಂದ ಬೃಹತ್ ಪ್ರತಿಭಟನೆಗೆ ಮುಂದಾಗ್ತಾ ಇದ್ದಾರೆ. ಜಯನಗರ, ಬಸವನಗುಡಿ, BTM layout, Vijayanagara ಬಿಜೆಪಿಯ ಹಲವು ಶಾಸಕರು ಮತ್ತು ಸಂಸದರ ನೇತೃತ್ವದಲ್ಲಿ ಧರ್ಮಸ್ಥಳಕ್ಕೆ ಯಾತ್ರೆ ಹೋಗ್ತಾ ಇದ್ದಾರೆ. ಜಯನಗರ ಶಾಸಕ CK Ramamurthy ನೇತೃತ್ವದಲ್ಲಿ ಯಾತ್ರೆಗೆ ಚಾಲನೆ ನೀಡಲಾಗ್ತಾ ಇದೆ. ಜಯನಗರದ ವಿನಾಯಕ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಧರ್ಮಸ್ಥಳದ ಕಡೆಗೆ ಇವರು ಪ್ರತಿಭಟನೆಗೆ ಮುಂದಾಗ್ತಾ ಇದ್ದಾರೆ, ಜಾಥಾ ಹೊರಡ್ತಾ ಇದ್ದಾರೆ. ಪ್ರತಿಪಕ್ಷ ಬಿಜೆಪಿ ಈಗಾಗಲೇ ಹಲವಾರು ಕ್ಷೇತ್ರದ ಶಾಸಕರ ನೇತೃತ್ವದಲ್ಲಿ, ಅದು ಯಲಹಂಕದ ಶಾಸಕರು SR Vishwanath ಇರಬಹುದು ಮತ್ತು ಇತ್ತೀಚೆಗೆ ತೀರ್ಥಹಳ್ಳಿ ಶಾಸಕರಾದಂತಹ ಆರಗ ಜ್ಞಾನೇಂದ್ರ ಇರಬಹುದು. ಇದರ ಜೊತೆಗೆ ಖುದ್ದು ರಾಜ್ಯಾಧ್ಯಕ್ಷರಾದಂತಹ BY Vijayendra ಅವರ ನೇತೃತ್ವದಲ್ಲಿ CT Ravi ಅವರು, ಚನ್ನಬಸಪ್ಪ ಅವರು, ವಿಧಾನ ಪರಿಷತ್ ಪ್ರತಿಪಕ್ಷ ನಾಯಕರಾದಂತಹ ಛಲವಾದಿ ನಾರಾಯಣಸ್ವಾಮಿ ಅವರು ಇರಬಹುದು. ಹಲವಾರು ಬಿಜೆಪಿಯ ನಾಯಕರು ಈಗಾಗಲೇ ಧರ್ಮಸ್ಥಳದ ಎಡೆಗೆ ಧರ್ಮಸ್ಥಳ ಯಾತ್ರೆ ಅನ್ನುವಂಥದ್ದನ್ನು ಹೋಗಿ ಶ್ರೀ ಮಂಜುನಾಥನ ದರ್ಶನವನ್ನು ಮಾಡಿ, ಖಾವಂದರ ಭೇಟಿಯನ್ನು ಮಾಡಿ, ಖಾವಂದರಿಗೆ ಒಂದು ರೀತಿಯಲ್ಲಿ ಧೈರ್ಯವನ್ನು ತುಂಬಿ ನಾವೆಲ್ಲರೂ ಕೂಡ ಧರ್ಮಸ್ಥಳದ ಪರವಾಗಿದ್ದೇವೆ, ಧರ್ಮದ ಪರವಾದಂಥ ಕೆಲಸವನ್ನು ಮಾಡ್ತೇವೆ, ಧರ್ಮವನ್ನು ಉಳಿಸುವಂತಹ ಕೆಲಸವನ್ನು ಮಾಡ್ತೇವೆ ಅನ್ನುವಂಥ ಬೆಂಬಲವನ್ನು ಸೂಚಿಸಿದ್ದಾರೆ. ಇದೀಗ ಅದರ ಮುಂದುವರೆದಂತಹ ಭಾಗವಾಗಿ ಜಯನಗರ ಶಾಸಕರಾದಂಥ CK ರಾಮಮೂರ್ತಿಯವರ ನೇತೃತ್ವದಲ್ಲಿ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಬಿಜೆಪಿ ಹಲವು ಶಾಸಕರು ಮತ್ತು ಸಂಸದರ ನೇತೃತ್ವದಲ್ಲಿ ಧರ್ಮಸ್ಥಳದ ಕಡೆಗೆ ಧರ್ಮಸ್ಥಳ ಯಾತ್ರೆ, ಧರ್ಮಸ್ಥಳ ಚಲೋ ಅನ್ನುವಂಥ ಬೃಹತ್ ಜಾಥಾ ಈಗಾಗಲೇ ಧರ್ಮಸ್ಥಳದ ಕಡೆಗೆ ಹೋಗೋದಕ್ಕೆ ಸಕಲ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಮತ್ತೊಂದೆಡೆ ಪ್ರಾದೇಶಿಕ ಪಕ್ಷವಾದಂತಹ JDS ಕೂಡ ಧರ್ಮಸ್ಥಳದ ಪರವಾಗಿದ್ದೇವೆ ಅನ್ನುವಂಥ ಒಂದು ಧರ್ಮಸ್ಥಳ ಯಾತ್ರೆಯನ್ನು ಕೂಡ ಅವರು ಹಮ್ಮಿಕೊಂಡಿದ್ದಾರೆ. ಮೈಸೂರಿನಿಂದ ಧರ್ಮಸ್ಥಳದವರೆಗೆ JDS ನಾಯಕರ ಬೃಹತ್ ಜಾಥಾ. JDS ನಾಯಕರಿಂದಲೂ ಕಾರುಗಳಲ್ಲಿ ಧರ್ಮಸ್ಥಳ ಜಾಥಾ. ಮಾಜಿ ಸಚಿವ ಸಾರಾ ಮಹೇಶ್ ನೇತೃತ್ವದಲ್ಲಿ ಧರ್ಮಸ್ಥಳದ ಕಡೆಗೆ ಬೃಹತ್ ಜಾಥಾ ಯಾತ್ರೆ. ಧರ್ಮಸ್ಥಳ ಯಾತ್ರೆಗೆ ಚಾಲನೆ ನೀಡಿರುವಂತಹ ಮಾಜಿ ಸಚಿವ ಸಾರಾ ಮಹೇಶ್ ಮೈಸೂರಿನಿಂದ ಧರ್ಮಸ್ಥಳದವರೆಗೆ JDSನಿಂದ ಧರ್ಮಸ್ಥಳ ಚಲೋ ಜಾಥಾ.
ಯಾತ್ರೆಯಲ್ಲಿ ಎಂಎಲ್ಸಿ ಮಂಜೇಗೌಡ, ಮಾಜಿ ಶಾಸಕ ಕೆ ಮಹದೇವ್ ಭಾಗಿಯಾಗ್ತಾ ಇದ್ದಾರೆ. ಧರ್ಮಸ್ಥಳದ ಕೇಸ್ನಲ್ಲಿ ಷಡ್ಯಂತ್ರ ಮಾಡಿದವರನ್ನ ಬಂಧಿಸಬೇಕು ಅನ್ನುವಂಥ ಒತ್ತಾಯ ಜೆಡಿಎಸ್ ನಾಯಕರದ್ದು. ನೂರಾರು ಕಾರುಗಳಲ್ಲಿ ಧರ್ಮಸ್ಥಳಕ್ಕೆ ತೆರಳಿರುವಂತಹ ಜೆಡಿಎಸ್ ನಾಯಕರು ಧರ್ಮಸ್ಥಳ ಮಂಜುನಾಥನ ದರ್ಶನ ಪಡೆಯಲಿದ್ದಾರೆ. ಸಾರಾ ಮಹೇಶ್ ಅವರು ಪ್ರತಿಪಕ್ಷವಾದಂತಹ ಬಿಜೆಪಿಯ ಜೊತೆಗೆ ಜೆಡಿಎಸ್ ಕೂಡ ಇದೀಗ ಧರ್ಮಸ್ಥಳದ ಕಡೆಗೆ ಯಾತ್ರೆಯನ್ನು ಹೊರಟಿದ್ದಾರೆ. ಮೈಸೂರಿನಿಂದ ಧರ್ಮಸ್ಥಳದವರೆಗೆ ಮಾಜಿ ಸಚಿವರಾದಂತಹ ಸಾರಾ ಮಹೇಶ್ ಅವರ ನೇತೃತ್ವದಲ್ಲಿ ಇವರೆಲ್ಲರೂ ಕೂಡ ನೂರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರಾದಿಯಾಗಿ ಶ್ರೀಮಂಜುನಾಥನ ಭಕ್ತರೆಲ್ಲರೂ ಕೂಡ ಕಾರುಗಳಲ್ಲಿ ಒಂದೇ ಸಾಲಿನಲ್ಲಿ ಧರ್ಮಸ್ಥಳಕ್ಕೆ ಭೇಟಿಯನ್ನು ನೀಡ್ತಾರೆ, ಶ್ರೀಮಂಜುನಾಥನ ದರ್ಶನವನ್ನು ಪಡಿತಾರೆ. ತದನಂತರದಲ್ಲಿ ಖಾವಂದ್ರನ ಭೇಟಿಯಾಗಿ ಬೆಂಬಲವನ್ನು ಸೂಚಿಸುವಂತಹ ಕೆಲಸ, ನಾವು ಧರ್ಮದ ಪರವಾಗಿದ್ದೇವೆ ಅನ್ನುವಂಥ ಕೆಲಸವನ್ನ ಬಿಜೆಪಿ ಮತ್ತು ಜೆಡಿಎಸ್ ಒಟ್ಟಾಗಿ ಮಾಡ್ತಾ ಇದ್ದಾರೆ. ಅಕ್ರಮ ಹಣ ವರ್ಗಾವಣೆ ಮತ್ತು ಆದಾಯಕ್ಕೂ ಮೀರಿದಂಥ ಆಸ್ತಿ ಗಳಿಕೆ ಆರೋಪದಲ್ಲಿ ಚಿತ್ರದುರ್ಗದ ಕಾಂಗ್ರೆಸ್ ಶಾಸಕ ವೀರೇಂದ್ರ ಪಪ್ಪಿಯವರ ಮೇಲೆ ಇಡಿ ರೇಡ್ ಆಗಿದೆ ಮತ್ತು ಆತರ ಬಂಧನ ಕೂಡ ಆಗಿದೆ. ಇದೀಗ ಬೆಟ್ಟಿಂಗ್ ಕೇಸ್ನಲ್ಲಿ ಶಾಸಕ ವೀರೇಂದ್ರ ಬಂಧನ ಅವರ ಪ್ರಕರಣದ ನಂತರದಲ್ಲಿ ವೀರೇಂದ್ರ ಪಪ್ಪಿ ಆಪ್ತರಿಗೆ ನೋಟಿಸ್ ನೀಡೋದಕ್ಕೆ ತಯಾರಿಯನ್ನು ನಡೆಸ್ತಾ ಇದೆ ಇಡಿ. ಅವರ ಆಪ್ತರಿಗೆ ಇಡಿ ಟೆನ್ಷನ್. ಕೈ ನಾಯಕಿ ಕುಸುಮಾ ಸಹೋದರ ಅನಿಲ್ಗೂ ಕೂಡ ಶಾಕ್. ಅಕ್ರಮ ಹಣ ವರ್ಗಾವಣೆ ಕೇಸಲ್ಲಿ ಹಲವರಿಗೆ ಢವಢವ ಶುರುವಾಗ್ಬಿಟ್ಟಿದೆ. ವೀರೇಂದ್ರ ಪಪ್ಪಿ ಅವರ ಆಪ್ತರು ಶಾಸಕ ವೀರೇಂದ್ರ ಪಪ್ಪಿ ಮನೆಯಲ್ಲಿ ವಿದೇಶಿ ಕರೆನ್ಸಿ ಪತ್ತೆಯಾಗಿತ್ತು. ಈ ಕೇಸಲ್ಲಿ ದೊಡ್ಡ ಗ್ಯಾಂಬ್ಲಿಂಗ್ ಸಿಂಡಿಕೇಟ್ ಇರುವಂತಹ ಸಾಧ್ಯತೆ ಇದೆ. ಕೋಟಿ ಕೋಟಿ ಹಣ ಪತ್ತೆಯಾಗಿತ್ತು. ವೀರೇಂದ್ರ ಪಪ್ಪಿ ಅವರ ಮನೆಯಲ್ಲಿ ವಿದೇಶಿ ಕರೆನ್ಸಿ, ಕೋಟಿ ಕೋಟಿ ಬೈ ಹಾರ್ಡ್ ಕ್ಯಾಶ್ ಜೊತೆಗೆ ಒಂದಷ್ಟು ಕೆಜಿ ಚಿನ್ನ ಪತ್ತೆಯಾಗಿತ್ತು. ಒಂದು ರೀತಿಯಲ್ಲಿ ಇಡಿ ಅಧಿಕಾರಿಗಳೇ ಶಾಕ್ ಆಗಿದ್ರು ವೀರೇಂದ್ರ ಪಪ್ಪಿ ಅವರ ಈ ಮಟ್ಟದ ಆದಾಯವನ್ನು ನೋಡಿ. ಹೀಗಾಗಿ ಅವರ ಆಪ್ತರಿಗೆ ಈಗ ನೋಟಿಸ್ ಕೊಡೋದಕ್ಕೆ ಸಿದ್ಧತೆ ಮಾಡಿಕೊಳ್ತಾ ಇದೆ ಇಡಿ. ವೀರೇಂದ್ರ ಜೊತೆ ಹಲವು ರಾಜಕಾರಣಿಗಳ ವ್ಯವಹಾರದ ನಂಟಿದೆ. ಬೆಂಗಳೂರು ಮತ್ತು ಮಧ್ಯ ಕರ್ನಾಟಕದ ರಾಜಕಾರಣಿಗಳಿಗೆ ಶಾಕ್ ಎದುರಾಗತ್ತಾ? ವೀರೇಂದ್ರ ಪಪ್ಪಿಯವರ ಜೊತೆ ವ್ಯವಹಾರ ಮಾಡಿರುವಂತಹ ಹಲವು ಅವರ ಆಪ್ತರಿಗೆ ಇದೀಗ ಇಡಿ ನೋಟಿಸ್ ಕೊಡೋದಕ್ಕೆ ಮುಂದಾಗ್ತಾ ಇದೆ. ಇವರ ನಂಟಿನಲ್ಲಿರುವಂತಹ, ವ್ಯಾವಹಾರಿಕವಾಗಿ ನಂಟು ನಡೆಸಿರುವಂತಹ ರಾಜಕಾರಣಿಗಳು ಮತ್ತು ಆಪ್ತರಿಗೆ ನೋಟಿಸ್ ಹೋಗತ್ತಾ? ಕುಸುಮಾ ಸಹೋದರ ಅನಿಲ್ ಮತ್ತು ವೀರೇಂದ್ರ ಸಹೋದರರು RR ನಗರದ ಕಾಂಗ್ರೆಸ್ ಕ್ಯಾಂಡಿಡೇಟ್ ಆಗಿದ್ರು ಕುಸುಮಾ ಹನುಮಂತರಾಯಪ್ಪ. 4 VIP ನೋಂದಣಿ ಸಂಖ್ಯೆ ಕಾರ್ ಖರೀದಿಸಿದ್ದಂತಹ ವೀರೇಂದ್ರ ಅವರ ಪುತ್ರ ಕಾರ್ ಖರೀದಿಸಲು ಬಳಸಿದಂತಹ ಹಣದ ಮೂಲದ ಪರಿಶೀಲನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಇವರ ಆಪ್ತರು ವೀರೇಂದ್ರ ಪಪ್ಪಿಯವರ ಮಗ, ಜೊತೆಗೆ ಕಾಂಗ್ರೆಸ್ನ ನಾಯಕಿ, ಒಂದು ರೀತಿಯಲ್ಲಿ RR ನಗರದ ಕಾಂಗ್ರೆಸ್ ಕ್ಯಾಂಡಿಡೇಟ್ ಆಗಿದ್ದರು ಪ್ರಬಲ ನಾಯಕಿ ಕುಸುಮಾ ಹನುಮಂತರಾಯಪ್ಪ. ಎಲ್ರಿಗೂ ಕೂಡ ನೋಟಿಸ್ ಕೊಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಅಭಿಷೇಕ್. ಅಭಿಷೇಕ್, ಇಡಿ ಅಧಿಕಾರಿಗಳು ಒಂದು ಕಡೆ ವೀರೇಂದ್ರ ಪಪ್ಪಿಯವರ ಆದಾಯವನ್ನ, ಸಿಕ್ಕಂತ ಹಣವನ್ನ ನೋಡಿ ಶಾಕ್ ಆಗಿದ್ರು. ಈಗ ಅವರ ಬಂಧನ ಅಂತೂ ಆಗಿದೆ. ಇದರ ಜೊತೆಗೆ ಅವರ ಆಪ್ತರು, ಅಂದ್ರೆ ಅವರ ಜೊತೆ ವ್ಯಾವಹಾರಿಕವಾಗಿ ನಂಟಿಟ್ಕೊಂಡಿದ್ದಂತಹ ರಾಜಕಾರಣಿಗಳು ಮತ್ತು ಆಪ್ತರಿಗೆ ನೋಟಿಸ್ ಕೊಡೋದಕ್ಕೆ ಮುಂದಾಗ್ತಾ ಇದ್ದಾರೆ ಇಡಿ ಅಧಿಕಾರಿಗಳು. ಏನಾಗ್ತಾ ಇದೆ ಅನ್ನುವಂಥ ಡೀಟೇಲ್ಸ್ ಕೊಡೋದಾದ್ರೆ.
ಎಸ್, ಈಗಾಗಲೇ ಏನು ಅವರ ವೀರೇಂದ್ರ ಪಪ್ಪಿಯವರ ಬೇನಾಮಿ ಅಂತ ಏನು ಹೇಳಲಾಗುತ್ತೆ, ಅವರನ್ನು ಕೂಡ ಪತ್ತೆ ಹಚ್ಚುವಂತಹ ಒಂದು ಕೆಲಸಗಳನ್ನು ಕೂಡ ಇಡಿ ಅಧಿಕಾರಿಗಳು ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅವರಿಗೆ ನೋಟಿಸ್ ಅನ್ನು ನೀಡಿ ಒಂದು ವಿಚಾರಣೆ ಕರೆಸುವಂತಹ ಒಂದು ಸಾಧ್ಯತೆಗಳು ಕೂಡ ಇದೆ. ನಿನ್ನೆ ಇಡೀ ದಿನ ಒಂದು ವಿಚಾರಣೆಯನ್ನ ನಡೆಸಿದ್ರು, ಇಂದು ಕೂಡ ವಿಚಾರಣೆ ಮುಂದುವರಿಸುತ್ತೆ. ಅಂದ್ರೆ ಒಂದಷ್ಟು ಪ್ರಶ್ನೆಗಳನ್ನ ಈಗಾಗಲೇ ಸಿದ್ಧತೆ ಮಾಡ್ಕೊಂಡಿರುವಂತಹ ಒಂದು ಕಾರಣದಿಂದಾಗಿ, ಅಂದ್ರೆ ಯಾರ್ಯಾರ ಹೆಸರಿನಲ್ಲಿ ಇವರು ಹಣವನ್ನ ಹೂಡಿಕೆ ಮಾಡಿದ್ದಾರೆ ಅದೆಲ್ಲದರ ಡೀಟೇಲ್ಸ್ ಗಳನ್ನ ಇಡಿ ಅಧಿಕಾರಿಗಳು ಈಗಾಗಲೇ ಇದನ್ನ ರೆಡಿ ಮಾಡ್ಕೊಂಡಿದ್ದಾರೆ. ಹೀಗಾಗಿ ಅವರಿಗೆ ನೋಟಿಸ್ ಅನ್ನ ನೀಡಿ ಅವರ ಮುಂದೆ ಅಂದ್ರೆ ಮುಖಾಮುಖಿಯಾಗಿ ತನಿಖೆ ನಡೆಸುವಂತಹ ಒಂದು ಸಾಧ್ಯತೆಗಳು ಕೂಡ ತೀರಾ ಹೆಚ್ಚಿದೆ ಅಂತಾನೆ ಹೇಳ್ಬೋದಾಗಿದೆ. ಇದರಲ್ಲಿ ಪ್ರಮುಖ ರಾಜಕಾರಣಿಗಳು ಕೂಡ ಪಾರ್ಟ್ನರ್ಶಿಪ್ ನಲ್ಲಿ ಇವರ ಸಂಸ್ಥೆಗಳಲ್ಲಿ ಅಂದ್ರೆ ಇವರ ಉದ್ದಿಮೆ ಏನಿದೆ ಅದರಲ್ಲಿ ಭಾಗಿಯಾಗಿದ್ದಾರೆ ಅನ್ನುವಂತಹ ಒಂದು ವಿಚಾರಗಳು ಕೂಡ ಕೇಳಿ ಬರ್ತಾ ಇರುವಂತಹ ಕಾರಣದಿಂದಾಗಿ ಮುಂದಿನ ಹಂತದ ದಿನದಲ್ಲಿ ಅವರಿಗೆ ನೋಟಿಸ್ ಅನ್ನು ನೀಡಿ ಅವರಿಂದ ಕ್ಲಾರಿಫಿಕೇಶನ್ ತೆಗೆದುಕೊಳ್ಬೇಕು. ಅಥವಾ ಅಕಸ್ಮಾತ್ ಅವರ ಇರುವಿಕೆ ಏನಾದ್ರೂ ಇದ್ದಂತಹ ಸಂದರ್ಭದಲ್ಲಿ ಸಹಜವಾಗಿ ಅವರಿಗೂ ಕೂಡ ಸಂಕಷ್ಟ ಎದುರಾಗುವಂತಹ ಸಾಧ್ಯತೆಗಳು ಕೂಡ ಇದೆ. ಈಗ ಸಿಕ್ಕಿರುವಂತಹ 5 ದಿನಗಳೇನಿದೆ, 5 ದಿನಗಳಲ್ಲಿ ಸಂಪೂರ್ಣವಾಗಿ ತನಿಖೆಯನ್ನ ಮುಗಿಸ್ಬೇಕಾಗತ್ತೆ, ಅಂದ್ರೆ ವಿಚಾರಣೆಯನ್ನು ಮುಗಿಸ್ಬೇಕಾಗತ್ತೆ. ವಿಚಾರಣೆ ವೇಳೆ ಇನ್ನೆಲ್ಲಿ ಅಂದ್ರೆ ಈಗ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರ ಸ್ವಲ್ಪ ಮಟ್ಟಿನ ಹಣ ಸಿಕ್ಕಿದೆ ಅನ್ನುವಂಥದ್ದು, ಆದ್ರೆ ಹೂಡಿಕೆ ಮಾಡಿರುವಂತಹ ವ್ಯಕ್ತಿಗಳು ಯಾರು ಅದನ್ನ ಪತ್ತೆ ಹಚ್ಚುವಂತಹ ಒಂದು ಕೆಲಸಗಳನ್ನ ಇಡಿ ಅಧಿಕಾರಿಗಳು ಮಾಡಬೇಕಾಗಿದೆ. ಅದೇ ತನಿಖೆಯನ್ನ ಈಗಾಗಲೇ ಮುಂದುವರ್ಸಿದ್ದಾರೆ. Santosh.
Yes, thank you Abhishek ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ವೀರೇಂದ್ರ ಪಪ್ಪಿ ಅವರ ಬಂಧನ ಬೆನ್ನಲ್ಲೇ ಇದೀಗ ಅವರ ಆಪ್ತರು ಮತ್ತು ಈ ವ್ಯವಹಾರಿಕವಾಗಿ ನಂಟಿಟ್ಕೊಂಡಿದ್ದಂಥ ರಾಜಕಾರಣಿಗಳಿಗೆ ಇದೀಗ ಒಂದು ರೀತಿಯಲ್ಲಿ ಭಯ ಶುರುವಾಗ್ಬಿಟ್ಟಿದೆ. ಸುದ್ದಿ ಮುಂದುವರಿಯುತ್ತೆ ಒಂದು ಸಣ್ಣ ವಿರಾಮದ ನಂತರ.
ದೈನಂದಿನ ಬದುಕಿಗೆ ಭವಿಷ್ಯವೇ ಮೂಲ.
ಕವಡೆ ಶಾಸ್ತ್ರ ಹಾಗೂ ಜ್ಯೋತಿಷ್ಯದ ಮೂಲಕ ಪಡೆಯಿರಿ ಪರಿಹಾರ ಫಲ. ಸಮೃದ್ಧಿಯ ಜೀವನಕ್ಕೆ ಜಾತಕವೇ ಸೂತ್ರ. ಬೃಹತ್ ಜಾತಕಂ.
ಪ್ರತಿದಿನ ಬೆಳಿಗ್ಗೆ 9:27ಕ್ಕೆ.
Welcome back. DCM DKShi ಅವರು ತಮ್ಮ ರಾಜಕಾರಣದ ತಂತ್ರಗಾರಿಕೆ ಲೆಕ್ಕಾಚಾರದಲ್ಲಿ RSSನ ಒಂದು ಪ್ರಾರ್ಥನಾ ಗೀತೆಯನ್ನು ಹಾಡಿದ್ರು ಸದನದಲ್ಲಿ. ಇದೀಗ RSS ಪ್ರಾರ್ಥನಾ ಗೀತೆ ಹಾಡಿದಂತಹ DKಶಿಯೇ ಟಾರ್ಗೆಟ್ ಆಗ್ತಾ ಇದ್ದಾರೆ. DK Shivakumar ಮೇಲೆ ಮುಗಿಬಿದ್ದಿದ್ದಾರೆ ಕೈ ನಾಯಕರು. ಅದರಲ್ಲೂ ಕೂಡ KN Rajanna ಅವರು ಡೈರೆಕ್ಟ್ ಅಟ್ಯಾಕ್ ಮಾಡ್ತಾ ಇದ್ದಾರೆ. ಪ್ರಿಯಾಂಕ ಖರ್ಗೆ ಅವರು ಪರೋಕ್ಷ ತಿರುಗೇಟು ಕೊಡ್ತಾ ಇದ್ದಾರೆ. DKಶಿ ಏನ್ ಮಾಡಿದ್ರು ಸರಿ, ನಾವು ಮಾಡಿದ್ರೆ ತಪ್ಪು. ಅಮಿತ್ ಶಾ ಜೊತೆ ಖಾಸಗಿ ಕಾರ್ಯಕ್ರಮಕ್ಕೆ ಹೋಗಬಹುದು, ಪಕ್ಷದ ಆಕ್ಷೇಪವಿದ್ರೂ ಕೂಡ ಪ್ರಯಾಗ್ರಾಜ್ನ ಕುಂಭಮೇಳದಲ್ಲಿ ಸ್ನಾನವನ್ನು ಮಾಡಿದ್ರು. ಇದೆಲ್ಲ ಆಕ್ಷೇಪದ ಮಧ್ಯದಲ್ಲಿ ಅವ್ರು ಏನು ಮಾಡಿದ್ರು ಸರಿ, ನಾವು ಮಾಡಿದ್ರು ತಪ್ಪು ಅನ್ನುವಂಥ ಡೈರೆಕ್ಟ್ ಅಟ್ಯಾಕ್ ಮಾಡ್ತಾ ಇದ್ದಾರೆ. ನಾವು ಮಾತ್ರ ಏನೂ ಮಾಡುವಂತಿಲ್ಲ ಅಂತ KN Rajanna ಹೇಳ್ತಾ ಇದ್ದಾರೆ. ಮತ್ತೊಂದೆಡೆ DKಶಿಗೆ ಪ್ರಿಯಾಂಕ ಖರ್ಗೆ ಕೂಡ ಕೌಂಟರ್ ಕೊಟ್ಟಿದ್ದಾರೆ. RSSನ ಗಾಳಿ ಯಾರಿಗೂ ಸೋಕಬಾರದು ಅಂತ DKಶಿ ಹಿಂದುತ್ವವನ್ನು ಪ್ರಸ್ತಾಪಿಸಿ ವರಿಷ್ಠರಿಗೆ KN Rajanna ಪ್ರಶ್ನೆಯನ್ನು ಮಾಡಿದ್ದಾರೆ. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಅಭಿಷೇಕ್. ಅಭಿಷೇಕ್, DKಶಿ ಅವರು RSSನ ಪ್ರಾರ್ಥನಾ ಗೀತೆ ಹಾಡಿದ್ದಕ್ಕೆ ಅವರು ಟಾರ್ಗೆಟ್ ಆಗ್ಬಿಟ್ಟಿದ್ದಾರೆ. ಅದರಲ್ಲೂ ಕೂಡ ಪ್ರಮುಖವಾಗಿ KN Rajanna ಅವರು ನೇರವಾಗಿ ಅಟ್ಯಾಕ್ ಮಾಡ್ತಾ ಇದ್ದಾರೆ. ಒಂದಷ್ಟು ವಿಚಾರಗಳನ್ನು ಪ್ರಸ್ತಾಪಿಸಿ ಅವ್ರು ಏನ್ ಬೇಕಾದ್ರೂ ಮಾಡಬಹುದು, ನಾವು ಮಾಡಿದ್ರೆ ತಪ್ಪಾಗತ್ತೆ ಅನ್ನುವಂಥ ರೀತಿಯಲ್ಲಿ ಪ್ರಿಯಾಂಕ ಖರ್ಗೆ ಅವರು ಕೂಡ ಇಂಡೈರೆಕ್ಟ್ ಟಾಂಗ್ ಕೊಟ್ಟಿದ್ದಾರೆ. ಏನಾಗ್ತಾ ಇದೆ ಅನ್ನುವಂಥ ಡೀಟೇಲ್ಸ್ ಕೊಡೋದಾದ್ರೆ.
ಸಂತೋಷ್, ಮುಂಗಾರು ಅಧಿವೇಶನದ ಸದನದಲ್ಲಿ ಪ್ರಮುಖವಾಗಿ DCM DK Shivakumar RSSಗೆ ಸಂಬಂಧಪಟ್ಟಂತ ಒಂದು ಗೀತೆಯನ್ನು ಹಾಡ್ತಾರೆ. ಆ ಒಂದು ಗೀತೆ ಇದೀಗ ವಿವಾದಾತ್ಮಕವಾಗಿ ಕಾಂಗ್ರೆಸ್ ಪಕ್ಷ ಸೇರಿದಂತೆ ಬಿಜೆಪಿ ಜೆಡಿಎಸ್ ಕೂಡ ಕಿಚ್ಚನ್ನ ಅಂಟಿಸಿರುವಂತದ್ದು. ಅದರಲ್ಲೂ ಕೂಡ ಸ್ವಪಕ್ಷದಲ್ಲೇ ಒಂದಷ್ಟು ಅಸಮಾಧಾನ ಕೂಡ ಏನು ಮೂಡಿರುವಂತದ್ದು. ಪ್ರಮುಖವಾಗಿ ಸಚಿವರಲ್ಲೇ ಈ ರೀತಿ ಸದನದಲ್ಲಿ ಹೇಳಿಕೆ ಕೊಟ್ಟಿರುವಂತದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಸಚಿವ ಸಂಪುಟದಿಂದ ವಜಾಗೊಂಡಿರ್ತಕ್ಕಂತ ಮಾಜಿ ಸಚಿವರಾಗಿರ್ತಕ್ಕಂಥ KN Rajan ಅವರು ತಮ್ಮ ಏನು ನಿನ್ನೆ ಕಳೆದ ದಿನ ತುಮಕೂರಲ್ಲಿ ನೇರವಾಗಿ DKಶಿ ವಿರುದ್ಧ ಅಸಮಾಧಾನ ಹೊರಹಾಕಿದ್ದಾರೆ. DK Shivakumar ಅವರು ಅಮಿತ್ ಶಾ ಜೊತೆ ಕಾರ್ಯಕ್ರಮವನ್ನು ಹಂಚ್ಕೊಳ್ಬಹುದು, RSS ಗೀತೆಯನ್ನ ಆಡ್ಬೋದು, ಏನು ಬೇಕಾದ್ರೂ ಮಾಡ್ಬೋದು, ಅವ್ರನ್ನ ಕೇಳುವಂತ ಪ್ರಶ್ನೆ ಯಾರಿಗೂ ಇಲ್ಲ. ಆದ್ರೆ ಪಕ್ಷದಲ್ಲಿರುವಂತ ಅನೇಕ ವರ್ಷಗಳಿಂದ ದುಡಿಯಿರ್ತಕ್ಕಂತ ನಮಗೆ ಈ ರೀತಿ ಮಾಡಲು ಸಾಧ್ಯವಿಲ್ಲ ಅಂತ ಒಂದು ಬಹಿರಂಗವಾದಂತ ಒಂದು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಇದೇ ರೀತಿ ಏನು ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರು ಕೂಡ ಟ್ವೀಟ್ ಮಾಡಿ RSS ನ ಗಾಳಿ ಕೂಡ ಸೋಕಬಾರದು ಅಂತ ಒಂದಷ್ಟು ಅಸಮಾಧಾನವನ್ನ ಬಹಿರಂಗವಾಗಿ ಕೊಟ್ಟಿರ್ತಾರೆ. ಅದೇ ರೀತಿ ಸತೀಶ್ ಜಾರಕಿಹೊಳಿ ಕೂಡ ಪ್ರಮುಖವಾಗಿ ಏನು ಈ ರೀತಿ ಹೇಳಿಕೆಗಳನ್ನ ಕೊಟ್ರೆ ಸಿಎಂ ಆಗಲ್ಲ ಅಂತ ಬಹಿರಂಗವಾಗಿ ಏನು ಪರೋಕ್ಷವಾಗಿ DKಶಿಗೆ ಟಾಂಗನ್ನ ಕೊಟ್ಟುವಂತ ಒಂದು ನಿರ್ಧಾರವನ್ನ ಮಾಡಿದ್ದಾರೆ. ಹೀಗಾಗಿ DK Shivakumar ಅವರು ಕೊಟ್ಟಿರ್ತಕ್ಕಂಥ ಏನೋ ಈ ಒಂದು ಗೀತೆ ಏನಿದೆ ಅದು ಸ್ವಪಕ್ಷದಲ್ಲಿ ಒಂದಷ್ಟು ಕಿಚ್ಚನ್ನ ಅಂಟಿಸುವಂತ ಒಂದು ಕೆಲಸವನ್ನ ಮಾಡ್ತಾರೆ. ಆದ್ರೆ DK Shivakumar ಅವರು ಮಾತ್ರ ಈ ಒಂದು ವಿಚಾರದಲ್ಲಿ ಯಾವುದೇ ರೀತಿಯ ಒಂದು ಪ್ರತಿಕ್ರಿಯೆ ಕೊಡಲು ಹಿಂದೇಟಾಗ್ತಿದ್ದಾರೆ. ಯಾಕಂತಂದ್ರೆ ಏನು ಮೊನ್ನೆ ಏನೋ ನಡೆದಂತ ಒಂದು ಸುದ್ದಿಗೋಷ್ಠಿಯಲ್ಲಿ ಅವರ ಸಹೋದರಾಗಿರ್ತಕ್ಕಂಥ DK Suresh ಹೇಳ್ತಾರೆ, DK Shivakumar ಅವರು ಎಲ್ಲವನ್ನೂ ಬಲ್ಲವರಾಗಿರ್ತಾರೆ, ಜೊತೆಗೆ RSS ನ ನಂಟು ಕೂಡ ಇದೆ. ಅಂದ್ರೆ ಮಟ್ಟಿಗೆ ಅವರು ಬಿಜೆಪಿಗೆ ಹೋಗ್ತಾರೆ ಅಥವಾ RSS ನ ನಂಟನ್ನ ಮುಂದುವರ್ಸ್ಕೊಂಡು ಹೋಗ್ತಾರೆ ಅಂತ ಹೇಳಲು ಸಾಧ್ಯವಿಲ್ಲ. ಅವ್ರು ಯಾವತ್ತೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ತಾರೆ, ಕಾಂಗ್ರೆಸ್ ಪಕ್ಷದಲ್ಲೇ ಉಳಿತಾರೆ ಅಂತ ಒಂದು ಮಾತನ್ನ ಹೇಳ್ತಾರೆ. ಹೀಗಾಗಿ ಈ ಒಂದು ಗೀತೆ ಸದನದಲ್ಲಿ ಹೇಳಿರುವಂತದ್ದು ಸ್ವಪಕ್ಷದಲ್ಲಿ ಎಲ್ಲೊಂದ್ ಕಡೆ ಒಮ್ಮತ ಮೂಡದ ಜೊತೆಗೆ ವಿರೋಧ ಪಕ್ಷಗಳಿಗೆ ಟೀಕೆಗಳಿಗೆ ಆಸ್ಪದ ಆಗಿರುವಂತ ಹೇಳಿಕೆಗಳನ್ನ DK Shivakumar ಕೊಡ್ತಿರುವಂತದ್ದು ಇಲ್ಲಿ ಎಷ್ಟರ ಮಟ್ಟಿಗೆ ಸರಿ ಅಂತ ಕಾಂಗ್ರೆಸ್ ಪಕ್ಷದಲ್ಲಿ ಚರ್ಚೆ ಆಗ್ತಿದೆ.
Okay,
Santosh.
yes, thank you Abhishek ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಹೊಸಪೇಟೆಯಲ್ಲಿರುವಂತಹ Tungabhadra ಜಲಾಶಯದ ಗೇಟ್ಗಳು ಜಾಮ್ ಆಗಿರುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು TB ಡ್ಯಾಮ್ಗೆ ಬಿಜೆಪಿ ನಾಯಕರ ನಿಯೋಗ ಭೇಟಿ ನೀಡ್ತಾ ಇದೆ. TB ಡ್ಯಾಮ್ನ ಗೇಟ್ಗಳು ಜಾಮ್ ಆಗಿದ್ದಾವೆ. ಹೀಗಾಗಿ ಬಿಜೆಪಿ ನಿಯೋಗ ಇವತ್ತಲ್ಲಿಗೆ ಭೇಟಿ ನೀಡ್ತಾ ಇದೆ. ಕೊಪ್ಪಳ ತಾಲೂಕಿನ ಮುನ್ರಾಬಾದ್ನ Tungabhadra dam crest gate number 4, 11, 18, 20, 24, 27, 28 ಗೇಟ್ಗಳು ಜಾಮ್ ಆಗಿದ್ದಾವೆ. ಜಲಾಶಯದ 7 ಗೇಟ್ ಜಾಮ್ ಆಗಿದೆ ಎಂದಿದ್ದ ಸಚಿವ ತಂಗಡಗಿ ಡ್ಯಾಮ್ ಗೇಟ್ಗಳು ಜಾಮ್ ಆಗಿವೆ ಎಂದಿದ್ದಕ್ಕೆ ಬಿಜೆಪಿ ಆಕ್ರೋಶಭರಿತರಾಗಿದ್ದರು. ಹೀಗಾಗಿ ಇವತ್ತು ಜಲಾಶಯಗಳ ಗೇಟ್ ಪರಿಶೀಲನೆಗೆ ಮುಂದಾಗ್ತಾ ಇದೆ ಕೇಸರಿ ಪಡೆ. ವಿಪಕ್ಷ ನಾಯಕ ಆರ್ ಅಶೋಕ್, ಶಾಸಕ ಅರವಿಂದ್ ಬೆಲ್ಲದ್, ಬಿಜೆಪಿ ನಾಯಕರ ನಿಯೋಗ, ಪರಿಷತ್ ಸದಸ್ಯ ಸಿಟಿ ರವಿ, ಶಾಸಕರಾದಂಥ ಜನಾರ್ದನ ರೆಡ್ಡಿ, ಬೈರತಿ ಬಸವರಾಜ್, ಸಿಸಿ ಪಾಟೀಲ್, ಸ್ಥಳೀಯ ಬಿಜೆಪಿ ನಾಯಕರು TB ಡ್ಯಾಮ್ಗೆ ಭೇಟಿ ನೀಡುತ್ತಾ ಇದ್ದಾರೆ. ಒಟ್ಟಾರೆ 7 ಗೇಟ್ಗಳಲ್ಲಿ ಜಾಮ್ ಆಗಿದ್ದಾವೆ. ಹೀಗಾಗಿ ಅಲ್ಲಿಗೆ ಭೇಟಿ ನೀಡಿ ಮುಂದಿನ ಕ್ರಮಕ್ಕೆ ಮುಂದಾಗ್ತಾ ಇದ್ದಾರೆ. ಇದಾಗಿತ್ತು ಹೊತ್ತಿನ ಅಪ್ಡೇಟ್ಸ್. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾರೆ Ashwaveega News. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.